Good morning friends, welcome back. Friends, ಬೆಳಗ್ಗೆ ಇವಾಗ ಗಿಡಕ್ಕೆ ನೀರು ಹಾಕೋಣ ಅಂತ ಮೇಲ್ಗಡೆ ಬಂದಿದ್ದೆ. ಇವಾಗಂತೂ ಏನಂದರೆ ಬೆಳಗ್ಗೆ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ. ಒಂದು ಹನ್ನೆರಡು ಗಂಟೆ ಮಧ್ಯಾಹ್ನ ತನಕನೂ ಅಂತಲೇ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿ ಗಾಳಿ ಶುರುವಾಗ್ಬಿಟ್ಟಿದೆ. ಅದೇ ಹೇಳ್ತೀವಲ್ವ ಫಲ ಗಾಳಿ ಅಂತ, ಹಾಗೆ ಸಿಕ್ಕಾಪಟ್ಟೆ ಗಾಳಿ ಇತ್ತು ಇವತ್ತು ಬೆಳಗ್ಗೆ ಅಂತೂ. ಸ್ವಲ್ಪ ಹೊತ್ತು ಟೈಮ್ ಕೂಡ ಇತ್ತು ಅಂತ ಹೇಳಿ ನಾನು ಮತ್ತು ಪಾಪು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀವಿ. ಅವಳು ಕೂಡ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ಲು. ಹಾಗೆ ಯೂಶ್ವಲಿ ನಾನು ಒಬ್ಬಳೇ ಬರ್ತೀನಿ, ಬಟ್ ಇವತ್ತು ಅವಳು ಬೇಗ ಎದ್ದಿದ್ರಿಂದ ಅವಳಿಗೂ ತಿಂಡಿ ಎಲ್ಲ ತಿನ್ನಿಸಿ ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು ಅಂತ ಹಾಗೆ ಕುತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಹಾಗೆ ತುಂಬ ಚೆನ್ನಾಗಿ ಬಿಸಿಲಿರುತ್ತೆ, ಬೆಳಗಿನ ಬಿಸಿಲು ತುಂಬ ಒಳ್ಳೆಯದು ಅಲ್ವಾ. ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಅದೇ ಥರ ಒಂಥರ ಚೆನ್ನಾಗಿರುತ್ತೆ ನೋಡಿಕೊಂಡು ಕುತ್ಕೊಳ್ಳೋಕ್ಕೆ ಅಂತ. ಅವಳು ನಾನು ಬಟ್ಟೆ ಒಣಗಕ್ಕೆ ಹೋಗಿ ಹೋಗಿದ್ದಾಗ ಅಲ್ಲಿರೋ ಅಡಿಕೆ ಎರಡು ತೊಗೊಂಡ್ಬಂದಿದ್ಲು. ಸೊ ಅದರಲ್ಲೇನೋ ಆಟ ಆಡ್ಕೊಂಡು ಕೂತಿದ್ದಾಳೆ. ನೋಡಿ ಗಾಳಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಒಂದು ಎರಡೆರಡು ನಿಮಿಷಕ್ಕೆ ಒಂದ್ಸರಿ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಸಖತ್ತಾಗಿತ್ತು ಮಾತ್ರ, ಒಂಥರ ತಣ್ಣಗಿತ್ತು ಮಾತ್ರ ಇವತ್ತು ಗಾಳಿ.
ನೋಡಿ ಫ್ರೆಂಡ್ಸ್, ಇವಳ ಕಾಲು ಬಾ ತೋರಿಸು ಇಲ್ಲಿ ನೋಡಿ ಎಷ್ಟು ಬ್ಯಾಂಡೇಡ್ ಬೇಕಂತೆ ಇವಳಿಗೆ. ಈ ಕಡೆ ಎಲ್ಲ ಅಲ್ಲೆಲ್ಲ ನೋವಂತೆ, ಏನೋ ತಾಗಿದೆಯಂತೆ. ಆ್ಯಕ್ಚುಲಿ ಸೊಳ್ಳೆ ಕಚ್ಚಿರೋದು ಒಂದೆರಡು, ಮತ್ತೊಂದೆರಡು ಕಡೆ ಏನೂ ಆಗಿಲ್ಲ. ಬಟ್ ಆದ್ರೂ ಬ್ಯಾಂಡೇಡ್ ಬೇಕು ಅಂತಂದ್ಲು. ತಕ್ಷಣಕ್ಕೆ ಬ್ಯಾಂಡೇಡ್ ಬೇರೆ ಇರಲಿಲ್ಲ ಮನೆಯಲ್ಲಿ. ಹಾಗಾಗಿ ಹಾಗಾಗಿ ಗಮ್ ಟೇಪ್ ಬರುತ್ತಲ್ವ, ಅದನ್ನೇ ಹಾಕ್ಬಿಟ್ಟಿದ್ದೀನಿ. ಏನು ಅಳ್ತಾ ಇದ್ಲು ಬೆಳಗ್ಗೆ, ಬ್ಯಾಂಡೇಡ್ ತಂದು ಕೊಡಿ, ತುಂಬ ನೋವು ಆಗ್ತಾಯಿಲ್ಲ ನಡೆಯೋಕ್ಕೇ ಅನ್ನೋ ಥರ, ತುಂಬ ನೋವಾಗ್ತಾಯಿದೆ ಅಂತ ಅಳ್ತಾನೇ ಇದ್ಲು. ಇಷ್ಟಿಷ್ಟು ಚಿಕ್ಕ ಚಿಕ್ಕ ಗಾಯ ಇತ್ತು ಆಯಿತಾ, ಸೊಳ್ಳೆ ಕಚ್ಚಿರೋದು ಎಷ್ಟು ದೊಡ್ಡದಿರುತ್ತೆ. ಬಟ್ ಹಂಗೆ ಹಿಂಗೋ ಮಾಡಿ ಸಮಾಧಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಗಮ್ ಟೇಪ್ ಹಾಕಿ ಕೂರಿಸಿದ್ದೀನಿ. ಇವಾಗ ಕಡಿಮೆ ಆಗಿದೆಯಂತೆ, ಹಂಗೆ ಹೇಳ್ತಾ ಇದ್ದಾಳೆ. ಇವಳ ಕತೆನಲ್ಲಿ ನನಗಂತೂ ಇವಾಗ ಕಾಲು ನೋಡೋಕ್ಕಾಗ್ತಿಲ್ಲ, ಅಷ್ಟೊಂದು ಅಂಟಿಸ್ಕೊಂಡು ಕೂತಿದ್ದಾಳೆ. ಹಾಗೆ ಇವಾಗ ಸ್ನಾನ ಎಲ್ಲ ಆಯಿತು ನೋಡಿ, ಇವಾಗ ಆಟ ಆಡೋಕ್ಕೆ ಶುರು ಮಾಡಿದ್ಲು. ಬೆಳಗ್ಗೆಯಿಂದನೇ ಅಳು, ಇದಕ್ಕೋಸ್ಕರ ಎಷ್ಟು ಬ್ಯಾಂಡೇಡ್ ಬೇಕು ಅಂತ ಮನೆಯಿಂದ ಅದೆಲ್ಲ ದಿನಾಲೂ ಒಂದು ಬ್ಯಾಂಡೇಡ್ ಬೇಕು ಅನ್ನೋ ಥರ ಮಾಡ್ತಿರ್ತಾರೆ. ಏನೋ ಒಂದು ಚಿಕ್ಕ ಪುಟ್ಟದ ಗಾಯ ಆದ್ರೂ ಅಷ್ಟೇ, ಇಲ್ಲಿ ಅಂಗಳದಲ್ಲಿ ಓಡಾಡುವಾಗ ಬಿದ್ದರೆ ಒಂದು ಸ್ವಲ್ಪ ಏನಾದರೂ ಗಾಯ ಆಯಿತು ಅಂತಂದರೆ ಅದಕ್ಕೂ ಹಾಕು ಬ್ಯಾಂಡೇಡ್ ಅಂತ ಹೇಳ್ತಾಳೆ.
ಈ ಮಕ್ಕಳು ಕಾರ್ಟೂನು ಆ ಥರ ಎಲ್ಲ ನೋಡಿಬಿಟ್ಟು ಎಷ್ಟು ಇನ್ಫ್ಲುಯೆನ್ಸ್ ಆಗಿರ್ತಾರೆ ಅಂತಂದರೆ, ಅದೇ ಅವಳೇನೋ ಒಂದು ಕಾರ್ಟೂನ್ ನೋಡ್ತಾ ಇದ್ಲು. ನನ್ನದ್ರ ಹೆಸರು ಏನಪ್ಪ, ರೋಮಾ ಆ್ಯಂಡ್ ಡಯಾನ ಅಂತ ಒಂದು ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಚಿಕ್ಕ ಮಕ್ಕಳೆಲ್ಲ ಇದ್ದರೆ ನೋಡ್ತಾರೆ ಯೂಶ್ವಲಿ ಆ ಥರದ್ದೆಲ್ಲ. ಅದರಲ್ಲೇನೋ ಈ ಥರ ಬ್ಯಾಂಡೇಡ್ ಹಾಕೋದೇನೋ ಒಂದು ಕಾರ್ಟೂನ್ ನೋಡಿದ್ಲು. ಅದಾಗಿದ್ದು ಮರು ದಿವಸ ನೋಡಿ ಇದು ಶುರು ಆಗಿಬಿಟ್ಟಿದೆ. ಇವಾಗ ಒಂದೆರಡು ತೆಗೆದು ಬಿಟ್ಟಿದ್ದೀನಿ, ಇವಾಗ ಇನ್ನೂ ಎರಡಿದೆ, ಕನ್ವಿನ್ಸ್ ಮಾಡಿ ಅದನ್ನು ತೆಗೆಸ್ಬೇಕು. ನನ್ನ ಹತ್ರ ಬ್ಯಾಂಡೇಡ್ ಬೇರೆ ಇರಲಿಲ್ಲ, ಇದ್ದಿದ್ದು ಒಂದೇನೋ ಮೊನ್ನೆ ಒಂದ್ಸಲ ಹಾಕು ಹಾಕಿಸ್ಕೊಂಡಿದ್ಲು. ಸೊ ನಾನೇ ಹಾಕಿದ್ದೆ ಆವಾಗ, ಅಂದರೆ ಸ್ವಲ್ಪ ಕಿರ್ಕೊಂಡು ಕಿರ್ಕೊಂಡು ಗಾಯ ದೊಡ್ಡದು ಮಾಡ್ತಾಳೆ ಅಂತ ಹೇಳಿಬಿಟ್ಟು ಹಾಕಿದ್ದೆ. ಅದಾಗಿದ ನಂತರ ಬೇರೆ ಖಾಲಿ ಆಗಿಬಿಟ್ಟಿತ್ತು ಅಲ್ವಾ, ಹಾಗಾಗಿ ಹೆಂಗಾದರೂ ಮಾಡಿ ಕನ್ವಿನ್ಸ್ ಮಾಡಬೇಕು ಅಲ್ವಾ ಅಂತ ತುಂಬಾ ಅಳು. ಅಲ್ಲಿ ನಾವು ಮೇಲ್ಗಡೆ ಇದ್ವಿ ಅಲ್ಲ, ಅಲ್ಲಿ ಅದಾದ ನಂತರ ನಾನು ಮತ್ತೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಇವಳು ಅಳು ತಡೆಯೋಕ್ಕಾಗದೆ ಆ ಥರ ಅಳ್ತಾಯಿದ್ಲು. ನನಗೆ ಕಾಲು ನೋವಾಗ್ತಿದೆ, ಬ್ಯಾಂಡೇಡ್ ಹಾಕಿ ಬ್ಯಾಂಡೇಡ್ ಹಾಕಿ ಏನೋ ಸಡನ್ನಾಗಿ ನೆನಪಾಗ್ಬಿಟ್ಟಿತ್ತು ಅವಳಿಗೆ.
ಹಾಗಾಗಿ ಹೆಂಗೋ ಕನ್ವಿನ್ಸ್ ಮಾಡೋಕ್ಕೆ ಅಂತ ಹೇಳಿ ಹಾಕ್ಸಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮರ್ತೋದಾಗ ಆಮೇಲೆ ತೆಗಿಯೋಕ್ಕೆ ಬಿಡ್ತಾಳಿಲ್ಲ, ನಿದ್ದೆ ಮಾಡ್ತಾ ಇರಬೇಕಾದ್ರೆ ತೆಗೆದು ಬಿಡಬೇಕು. ಹಾಗೆ ನಿಮ್ಮ ಮನೆಯಲ್ಲೂ ಈ ಥರ ಎಲ್ಲ ಮಾಡೋ ಮಕ್ಕಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ಏನಕ್ಕೆ ಅವ್ರು ತುಂಬ ಹಠ ಮಾಡ್ತಾರೆ ಅಂತ ಹೇಳಿಬಿಟ್ಟು, ಯಾವ ರೀತಿ ನೀವು ಅದನ್ನು ಕನ್ವಿನ್ಸ್ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹಂಗೆ ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಸುಡಿ ಕಡ್ಡಿ ಇದು ಬರುತ್ತಲ್ವ, ಅದು ಮಾಡೋಕ್ಕೆ ಅಂತ ತೆಗಿತಾ ಇದ್ದೀನಿ ಕಡ್ಡಿಗಳನ್ನೆಲ್ಲ. ಇದು ಬಂದು ಅಡಿಕೆ ಮರದ ಸೋಗೆಯಿಂದ ನಾವು ಯೂಶ್ವಲಿ ಮಾಡೋದು ಹಿಟ್ಸುಡಿ ಕಡ್ಡಿ. ತೆಂಗಿನ ಮರದ ಗರಿಯಿಂದನೂ ಕೂಡ ಮಾಡ್ತಾರೆ, ಬಟ್ ಅದು ಸ್ವಲ್ಪ ಭಾರ ಜಾಸ್ತಿ, ಅದೊಂದು ಸ್ವಲ್ಪ ಸೌಂಡ್ ಕೂಡ ಬರುತ್ತೆ ಬರ ಬರ ಅಂತ. ಹಾಗೆ ಇವಾಗ ಅದರ ಕಡ್ಡಿಯನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ನವೆಂಬರ್ ಡಿಸೆಂಬರ್ ಟೈಮಲ್ಲೇ ಉದ್ದ ಉದ್ದ ಸೋಗೆ ಎಲ್ಲ ಕಡ್ಡಿರುವಂಥ ಸೋಗೆ ಬೀಳತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲೇ ಯೂಶ್ವಲಿ ನಾವು ಹಿಟ್ಸುಡಿ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೀವಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೊಂದು ಹೊಸ ಥರ ಗಾಂಧಾರಿ ಆಗಿದೆ. ಯೂಶ್ವಲಿ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ರೌಂಡಲ್ಲಿ ಆಗುತ್ತೆ, ಪರ್ಪಲ್ ಕಲರಲ್ಲೆಲ್ಲ. ಬಟ್ ಇದೇನೋ ಬೇರೆ ಥರ ಇದೆ ನೋಡಿ. ಹಾಗೆ ಇಲ್ಲಿ ಅಡಿಕೆ ಕೊಯ್ಲು ಆಗ್ತಾ ಇತ್ತು ಅಲ್ವಾ, ಅದೆಲ್ಲ ಕೆಲಸ ನಡೀತಾ ಇದೆ ನೋಡಿ. ಅವಳನ್ನು ಎತ್ಕೋಬೇಕಂತ ಇಲ್ಲೆಲ್ಲ ಬಂದರೆ ಹಂಗೆ ಹೇಳ್ತಾಳೆ, ಎತ್ಕೋ ಎತ್ಕೋ ಅಂತ.
ಫ್ರೆಂಡ್ಸ್, ಇವತ್ತೊಂದು ಸಖತ್ ಟೇಸ್ಟಿಯಾಗಿರುವಂಥ ಸೈಡ್ ಡಿಶ್ ರೆಸಿಪಿನ ಶೇರ್ ಮಾಡ್ತೇನೆ. ಇದೊಂದು ಥರ ಗೊಜ್ಜು ಅಂತಲೂ ಹೇಳ್ಬೋದು, ತೊಕ್ಕು ಅಂತಲೂ ಹೇಳ್ಬೋದು. ಟೊಮೆಟೊ ಹಣ್ಣಿಂದ ಮಾಡುವಂಥ ತೊಕ್ಕು ರೆಸಿಪಿನ ಶೇರ್ ಮಾಡ್ತೀನಿ. ತುಂಬ ಸಿಂಪಲ್ ಆಗಿರುತ್ತೆ. ನೀವು ಇದನ್ನು ಅನ್ನದ ಜೊತೆಗೆ ಇಲ್ಲ ಅಂತಂದರೆ ಟೊಮೆಟೊ ರೈಸ್ ಥರ ಮಾಡೋದಕ್ಕೆ ಅಂತ ಗೊಜ್ಜು ಥರನೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ನೆಂಚ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಇವಾಗ ಫಸ್ಟು ಬಾಣಲಿಗೆ ನಾನು ಡ್ರೈ ರೋಸ್ಟ್ ಮಾಡೋಕ್ಕೆ ಅಂತ ಹೇಳಿ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾದ ನಂತರ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಅಥವಾ ಪೆಪ್ಪರನ್ನು ಹಾಕ್ತಾ ಇದ್ದೀನಿ. ಇದಿಷ್ಟು ಹಾಕಿ ಸ್ವಲ್ಪ ಅದು ಘಮ ಬರಬೇಕು, ಸಾಸಿವೆ ಎಲ್ಲ ಚಿಟಪಟ ಅನ್ನಬೇಕು. ಸೊ ಅದಾದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿಯೇ ಪುಡಿ ಮಾಡ್ಕೊಳ್ತೀನಿ. ಈ ಕಡೆ ಮತ್ತೆ ಅದೇ ಬಾಣಲಿಗೆನೆ ಒಂದು ಎರಡು ಕಡ್ಡಿ ಆಗುವಷ್ಟು ಕರಿಬೇವು ಸೊಪ್ಪನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕು, ಅದ್ರ ನೀರಿನ ಅಂಶ ಎಲ್ಲ ಹೋಗಿ ಫುಲ್ ಡ್ರೈ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ತೀನಿ. ಇವಾಗ ನೋಡಿ, ನಾನು ಇಲ್ಲಿ ಮಿಕ್ಸಿನಲ್ಲಿ ಪೆಪ್ಪರ್ ಪೌಡರ್ ಎಲ್ಲ ಮಾಡಿಟ್ಕೊಂಡಿದ್ದೀನಲ್ಪ, ಅದಕ್ಕೇನೆ ಇವಾಗ ಅದಿರುವಂಥ ಕರಿಬೇವು ಸೊಪ್ಪು ಹಾಗೆಯೇ ಒಂದು ಅರ್ಧ ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆಲ್ಲ ತೆಗಿಯೋಕೆ ಹೋಗಬೇಡಿ. ಈ ಥರ ಗೊಜ್ಜೆಲ್ಲ ಮಾಡ್ಕೊಳ್ಳೋವಾಗ ಸ್ವಲ್ಪ ಸಿಪ್ಪೆ ಸಮೇತ ಹಾಕ್ಕೊಂಡ್ರೆ ಅದು ಘಮ ಚೆನ್ನಾಗಿರತ್ತೆ, ಜಾಸ್ತಿನೇ ಘಮ ಇರತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಬಾಣಲಿಗೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆ, ಹಾಗೆಯೇ ಕಟ್ ಮಾಡಿರುವಂಥ ಟೊಮೆಟೊ ಹಣ್ಣು. ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು ಟೊಮೆಟೊ. ಈ ಥರ ಕೆಂಪಗಿರೋ ಟೊಮೆಟೊ ಆದರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಆ್ಯಂಡ್ ಗಟ್ಟಿ ಗಟ್ಟಿಯಾಗಿ ಇರಲ್ಲ, ಚೆನ್ನಾಗಿ ಬೇಯುತ್ತೆ ಕೂಡ. ಸೊ ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಚಿಕ್ಕ ಪೀಸ್ ಆಗುವಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನೋಡ್ಕೊಂಡು ಸೇರಿಸಿ. ಟೊಮೆಟೊ ಸ್ವಲ್ಪ ಸ್ವೀಟಾಗಿದೆ ಅಂತಂದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು, ಇಲ್ಲಾಂತಂದರೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಟೊಮೆಟೊನೇ ಹುಳಿ ಇರುತ್ತಲ್ವ, ಅದಕ್ಕೋಸ್ಕರ.
ಇವಾಗ ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ತಾ ಇದೆ. ಫುಲ್ ಮ್ಯಾಶಿ ಆಗೋ ತನಕ ಇದನ್ನು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಒಂದು ಏಳರಿಂದ ಎಂಟು ಟೊಮೆಟೊ, ಪುಟ್ ಪುಟ್ಟು ಟೊಮೆಟೊ ಇತ್ತು, ಸೊ ಅದರಿಂದ ಮಾಡ್ತಾ ಇರೋದು. ನೀವು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡು ಈ ಥರ ಟೊಮೆಟೊ ರೈಸ್ ಎಲ್ಲ ಮಾಡಬೇಕಾದ್ರೆ ಇದೇ ಗೊಜ್ಜನ್ನೇ ಯೂಸ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಹಾಕಿಬಿಟ್ಟು ಟೊಮೆಟೊ ರೈಸ್ ಅಂತ ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ ಅದು ಕೂಡ. ಸ್ವಲ್ಪ ಗೊಜ್ಜನ್ನು ಜಾಸ್ತಿ ಮಾಡಿಟ್ಕೊಂಡ್ರೆ ಫ್ರಿಜ್ನಲ್ಲಿಟ್ಟರೆ ತುಂಬ ದಿನ ಹಾಗೇ ಇರುತ್ತೆ. ನಾನಿಲ್ಲಿ ಜಸ್ಟ್ ನಮಗೆ ಊಟಕ್ಕೆ ಆ್ಯಂಡ್ ದೋಸೆ ಎಲ್ಲ ತಿನ್ಬೇಕಾದ್ರೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇದ್ದೀನಿ. ಈ ಗೊಜ್ಜೊಂದಿದ್ರೆ ಇನ್ಸ್ಟೆಂಟಾಗಿ ನೀವು ಟೊಮೆಟೊ ರೈಸ್ ಕೂಡ ಮಾಡ್ಕೋಬೋದು. ಜಸ್ಟ್ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಇದೆಲ್ಲ ಹಾಕಿ ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಈ ಗೊಜ್ಜನ್ನು ಹಾಕಿ ಅನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರುಚಿಗೆ ಬೇಕಾದರೆ ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಆಗತ್ತೆ ಕೂಡ. ಆ ಥರ ಕೂಡ ಮಾಡ್ಬೋದು. ಆ್ಯಂಡ್ ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ತಣ್ಣಗಾದ ನಂತರ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಬಾಣಲಿಗೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆ, ಹಾಗೆಯೇ ಒಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು, ಹಾಗೆ ಒಣಮೆಣ್ಸಿನ್ಕಾಯಿ ಇದಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಆಗಿದೆ ಅಂತಂದಾಗ ನಾನಿಲ್ಲಿ ಜಜ್ಜಿರೋಂಥ ಬೆಳ್ಳುಳ್ಳಿನ ಸೇರಿಸ್ಕೊಳ್ತೀನಿ. ಈ ಥರ ಗೊಜ್ಜು ಮಾಡಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಘಮ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ ಅದು ಸ್ವಲ್ಪ ಫ್ರೈ ಆಗಿದೆ ಅಂತಂದಾಗ ನಾವು ರುಬ್ಬಿರುವಂಥ ಟೊಮೆಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ನಾವು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಬರಲ್ಲ, ನೀವು ನೋಡಿಕೊಂಡು ಹಾಕಿ. ಉಪ್ಪು ಬೇಕು ಅಂತಂದರೆ ಹಾಕ್ಕೋಬೋದು. ಟೊಮೆಟೊ ಪ್ಯೂರಿ ಹಾಕಿದ ನಂತರ ನಾನಿಲ್ಲಿ ಆ ಒಗ್ಗರಣೆ ಜೊತೆ ಹೊಂದ್ಕೊಳ್ಳಿ ಅಂತ ಹೇಳಿಬಿಟ್ಟು ಸ್ವಲ್ಪ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಹಾಗೇನೆ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದ್ದ ನಂತರ ಇವಾಗ ಇದಕ್ಕೆ ಅರಶಿನ ಪುಡಿ, ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೋಡಿ ನಿಮಗೆ ರುಚಿಗೆ ಹೆಂಗೆ ಬೇಕು ಆ ಥರ ಖಾರ ಖಾರವಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಪೆಪ್ಪರ್ ಕೂಡ ಹಾಕಿರ್ತೀವಲ್ವ, ಅದು ಕೂಡ ಖಾರ ಬಿಡತ್ತೆ ಸ್ವಲ್ಪ. ಇವಾಗ ನೋಡಿ ಅದು ಹಾಕಿ ಒಂದು ಕುದಿ ಬಂದ ನಂತರ ನಾನಿಲ್ಲಿ ಮಸಾಲೆಯನ್ನು ಪುಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಸೇರಿಸ್ಕೊಂಡು ಮತ್ತೆ ಕುದಿಸ್ಕೊಳ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಇಂಗಿನ ನೀರು, ಹಿಂಗು ಟೇಸ್ಟ್ ನೋಡಿ ನಿಮಗೆ ಹಿಂಗೆ ಇಷ್ಟ ಆಗುತ್ತೆ ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಥರ ತೊಕ್ಕು ಎಲ್ಲ ಮಾಡಬೇಕಾದ್ರೆ. ಸೊ ಇದಿಷ್ಟು ಹಾಕ್ಕೊಂಡು ನಾನು ಮತ್ತೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಸಣ್ಣ ಪೀಸ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ, ಜಸ್ಟ್ because ಅದರ ಟೇಸ್ಟನ್ನು ಬ್ಯಾಲೆನ್ಸ್ ಮಾಡೋಕ್ಕೆ. ನಿಮಗೆ ಬೆಲ್ಲ ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಚಿಕ್ಕ ಪೀಸಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಆ್ಯಂಡ್ ಅದು ಚೆನ್ನಾಗಿ ಕುದಿಬೇಕು, ಆ ಹಸಿ ವಾಸನೆ ಎಲ್ಲ ಹೋಗಬೇಕು. ನಾವು ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಘಮ ಚೆನ್ನಾಗಿ ಬರಬೇಕು. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಆದಾಗ ರೆಡಿಯಾಗಿದೆ ತೊಕ್ಕು ಅಥವಾ ಗೊಜ್ಜು ಅಂತ ಏನು ಬೇಕಾದರೂ ಕರಿಬೋದು. ಇದು ತಣ್ಣಗಾದ ನಂತರ ಒಂದು ಜಾರಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿನದವರೆಗೂ ಹಾಗೇ ಇಟ್ಟಿರುತ್ತೆ, ಏನು ಕೆಟ್ಟೋಗಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನು ಜಾಸ್ತಿ ದಿನ ಇಟ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇವತ್ತು ನಾನು ಸಂಜೆ ಹೊತ್ತಿಗೆ ಅಂತ ಹೇಳ್ಬಿಟ್ಟು ದಾಲ್ ಕಿಚಡಿ ಮಾಡಿದ್ದೆ. ಸೊ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ತಿಂತಾ ಇದ್ದೀನಿ. ಏನು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು. ಒಂದ್ಸಲಿ ಖಂಡಿತವಾಗ್ಲೂ ಟ್ರೈ ಮಾಡಿ. ದೋಸೆಗಾಗಿರ್ಬೋದು, ಇಲ್ಲ ಮೊಸರನ್ನ, ಇಲ್ಲ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಟೊಮೆಟೊ ತುಕ್ಕು ಹಾಕ್ಕೊಂಡು ತಿಂತಾಯಿದ್ರಂತೂ ಸಖತ್ತಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ಆಯಿತಾ. ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೆ ಹಾಕ್ಕೊಡ್ತೀರಾ ಅಂತಂದರೆ ನೀರು ದೋಸೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈ ಟೊಮೆಟೊ ತೊಕ್ಕೇನಿದೆ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿ ರೋಲ್ ಥರ ಮಾಡಿಕೊಟ್ರೆ ಅಂತ ಮಕ್ಕಳಂತೂ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ಇವಾಗ ಸಮಯ ಬಂದು ಏಳು ಗಂಟೆ. ಇವಾಗ ಇಲ್ಲಿ ಮೇಲ್ಗಡೆ ಅಡಿಕೆ ಸ್ವಲ್ಪ ಕ್ಲೀನ್ ಮಾಡೋಕ್ಕಿದೆ ಅಂತ ಬಂದಿದ್ವಿ.
ಹಾಗೆ ಪಾಪು ಇಲ್ಲಿ ನಮ್ಮ ಜೊತೆಗೆ ಇಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ಅವಳಿಗೆ ಈ ಥರ ಅಡಿಕೆ ಎಲ್ಲ ಹರಿಬಿಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಆಟ ಆಡೋಕ್ಕೆ ತುಂಬಾ ಇಷ್ಟ. ಅದ್ರ ಮೇಲ್ಗಡೆ ಕುತ್ಕೊಳ್ಳೋದು, ಅವಳ ಕಾಲನ್ನೆಲ್ಲ ಅಡಗಿಸಿಡೋದು, ಈ ಥರ ಎಲ್ಲ ಆಟ ಆಡ್ತಾ ಇರ್ತಾಳೆ ಅವಳು. ಹಾಗೆ ಅವಳು ಆಟ ಆಡ್ತಾ ಇರಲಿ, ನಾವು ಇಲ್ಲಿ ಕ್ಲೀನ್ ಮಾಡೋಣ ಅಂತ ಕೂತಿದ್ದೀವಿ. ಆ್ಯಂಡ್ ಬಿಗ್ ಬಾಸ್ ನೋಡ್ತಾ ಇದ್ವಿ. ಇತ್ತೀಚೆಗಂತೂ ನಾವೇನು ಬಿಗ್ ಬಾಸ್ ಕರೆಕ್ಟಾಗಿ ಏನೂ ಫಾಲೋ ಮಾಡ್ತಾನೇ ಇಲ್ಲ, ಬಟ್ ಆದ್ರೂ ಅಲ್ಲೋ ಇಲ್ಲೋ ಒಂದು ಸ್ವಲ್ಪ ಸ್ವಲ್ಪ ನೋಡ್ತೀವಿ ಅಷ್ಟೇ. ಹಾಗೆ ಇವಾಗ ಅಡಿಕೆ ಕ್ಲೀನ್ ಮಾಡ್ತಾಯಿದ್ವಲ್ಲ ನೋಡಿಕೊಂಡು ಆ್ಯಂಡ್ ಅಡಿಕೆ ಕ್ಲೀನ್ ಮಾಡೋಣ ಅಂತ. ಇವಳು ನೋಡಿ ಇಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ತಂದುಕೊಟ್ಟಿದ್ದೆ ಅವಳಿಗೆ ಆಟ ಆಡೋಕ್ಕೆ ಅಂತ. ಇಲ್ಲ ಅಂತಂದ್ರೆ ತುಂಬ ಹೊತ್ತು ಕೂರಲ್ಲ ಅವಳು, ಅದಕ್ಕೋಸ್ಕರ ಕೆಲಸ ಹೆಂಗಾದರೂ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಇವಳು ಇಲ್ಲಿವಾಗ ದೇಸಿ ಪಾಪ್ಸ್ ಬರುತ್ತಲ್ವ, ಅದು ಅವಳಿಗೆ ಇಮ್ಲಿ ಕ್ಯಾಂಡಿ ತುಂಬ ಇಷ್ಟ, ಅದನ್ನು ತಿಂತಾ ಇದ್ದಾಳೆ. ಆ್ಯಂಡ್ ಹಸ್ಬೆಂಡ್ ಇಲ್ಲಿ ಕಾಲಲ್ಲಿ ಮಾತಾಡ್ತಾಯಿದ್ರು. ಅದೆಲ್ಲ ಆಗಿ ರಾತ್ರಿ ಊಟ ಎಲ್ಲ ಮುಗಿಸಿ ನಾನು ಮಲ್ಕೋಬೇಕು ಅನ್ನೋ ಅಷ್ಟರಲ್ಲಿ ನೋಡಿ ಜೋರಾಗಿ ಮಳೆ ರಾಯ ಬಂದುಬಿಟ್ಟ. ಹಾಗೆ ಹಸ್ಬೆಂಡ್ ಇಲ್ಲಿ ಇವಾಗ ಹೋಗಿ ಅಡಿಕೆ ಎಲ್ಲ ಸ್ವಲ್ಪ ಈ ಕಡೆ ಎಳೀತಾ ಇದ್ದಾರೆ, because ಆಮೇಲೆ ಜೋರಾಗಿ ಮಳೆ ಜಾಸ್ತಿನೇ ಬಂತು ಅಂತಂದರೆ ಅಡಿಕೆ ಎಲ್ಲ ಆಮೇಲೆ ತೇಲ್ಕೊಂಡು ಹೋಗ್ಬಿಡತ್ತೆ ಅಂತ ಅದನ್ನೆಲ್ಲ ಸ್ವಲ್ಪ ಈ ಕಡೆ ಎಳೀತಾ ಇದ್ದಾರೆ. ಆ್ಯಂಡ್ ಅದಾದ ನಂತರ ನಾನು ಇವಾಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Hello friends, welcome back to my channel. Friends, ಇವಾಗ ನಾವು ಪುತ್ತೂರು ಕಡೆ ಹೊರಟಿದ್ದೀವಿ. ಸ್ವಲ್ಪ ಕೆಲಸಗಳೆಲ್ಲ ಇತ್ತು. ನನ್ನ ಸ್ಯಾರಿ ಒಂದು ಸ್ಟಿಚ್ ಕೊಟ್ಟಿದ್ದೆ, ಅದು ಗೊತ್ತಿಲ್ಲ ಇವತ್ತು ಸಿಗುತ್ತಾ ಏನೋ ಅಂತ. ಅವಾಗಲೇ ಕಾಲ್ ಮಾಡಿದಾಗ ಹೇಳಿದ್ರು ಓಕೆ ಸಂಜೆ ಲೇಟ್ ಆಗುತ್ತೆ ಸಿಗತ್ತೆ ಅಂತ ಹೇಳಿದ್ರು. ಅದು ಕರೆಕ್ಟಾಗಿ ಹೇಳಿಲ್ಲ, ನೋಡಬೇಕು ಇವಾಗ ಹೋದ್ರೆ ಸಿಕ್ಕಿದ್ರೆ ತೊಗೊಂಡು ಬರ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ಅಂದರೆ ಏನಿಲ್ಲ ಮನೆ ಗ್ರೋಸರೀಸ್ ಅದು ಇದು ಅಂತ. ಹಾಗೆ ನಾವು ಹೊರಟಿದ್ದೀವಿ ಇವಾಗ ಮೂ ಎರಡೂವರೆ ಮಧ್ಯಾಹ್ನ, ಮಠ ಮಠ ಮಧ್ಯಾಹ್ನನೇ ಹೊರಟಿದ್ದೀವಿ, because ಅಷ್ಟೊಂದು ಕೆಲಸಗಳಿದೆ ಅಂತ. ಇವಾಗ ಏನೆಂತ ಮೂಗು ಮುಚ್ಚಿದ್ದು ನೋಡಿ, ಮೂಗು ಮುಚ್ಕೊಂಡು ಕೂತಿದ್ದಾಳೆ, ಏನೋ ಗೊತ್ತಿಲ್ಲ ಎಂತದೇ ಏನೇ. ಹಾಗೆ ಇವಾಗ ವಿಟ್ಲ ಹತ್ರ ರೀಚ್ ಆದ್ವಿ. ಇಲ್ಲಿ ಇವತ್ತು ವಿಟ್ಲ ಸಂತೆ ಇದೆ ನೋಡಿ, ಇವತ್ತು ಮಂಗಳವಾರ. ಪುತ್ತೂರಲ್ಲಿ ಸೋಮವಾರ ಸಂತೆ ಆದ್ರೆ ವಿಟ್ಲದಲ್ಲಿ ಮಂಗಳವಾರ. ಮೇ ಬಿ ಅಲ್ಲಿ ಅದಾಗಿದ ನಂತರ ಆಮೇಲೆ ಮಾಣಿ ಸಂತೆ ಬುಧವಾರ ಬರುತ್ತೆ ಅಂತ ಅನ್ಸುತ್ತೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆ ಇವಾಗ ವಿಟ್ಲ ಸಂತೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಅದಾದ ನಂತರ ಪುತ್ತೂರು ಕಡೆ ಹೊರಡೋದು. ನೋಡಿ ನೋಡಿ ಆ್ಯಕ್ಟಿಂಗ್ ಎಲ್ಲ ಮಾಡೋದು ಕಲ್ತಿದ್ದಾಳೆ ಇವರು. ಫ್ರೆಂಡ್ಸ್, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ. ಆ್ಯಂಡ್ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆಯ್ತಾ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲಿದೆ ನೋಡಿ ಇವಾಗ. ಬಟ್ ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಗೊತ್ತಿಲ್ಲ ಇವತ್ತು ಮಳೆ ಬರುತ್ತೋ ಏನು ಅಂತ. ಇವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ಯಜಮಾನರು ಡ್ರೈವ್ ಮಾಡ್ತಿದ್ದಾರೆ. ಎಸ್, ನಾವು ಬಂದ್ವಿ ವಿಟ್ಲ, ವಿಟ್ಲ ಪೇಟೆ. ನಾವು ವಿಟ್ಲ ಪೇಟೆಗೆ ಬಂದ್ವಿ.
ಅದು ಬಸ್ ಸ್ಟ್ಯಾಂಡ್ ನೋಡು.
ಬಸ್ ಸ್ಟ್ಯಾಂಡ್ ಒಳಗಡೆ ಇಲ್ಲಿ ಒಳವಾ, ಅದೇ ಅಲ್ಲಿ
ಅಲ್ಲಿ ನಿಲ್ಸಕ್ಕೆ ಬರಕ್ಕೆ ಸಂತೆ.
ಸಂತೆ ನೋಡುವ. ಹೆಂಗೆ ಮಗಳು ಇವಳು ನೋಡಿ ದೇವಸ್ಥಾನಕ್ಕೆ ಹೋಗಕ್ಕೆ ಅಂತ ಬ್ಯಾಗಲ್ಲಿ ಹಿಡ್ಕೊಂಡು ಬಂದಿದ್ದಾಳೆ ಫ್ರೆಂಡ್ಸ್.
ನಾನು ಫಸ್ಟ್ ಇಲ್ಲಿ ಹೋಗಿ ಬರ್ತೇವೆ, ಮತ್ತೆ ಸಂತೆ ಹೋಗುದು.
ಹ್ಞೂ ಪಾರ್ಕಿಂಗೇ ಕಷ್ಟ ಫ್ರೆಂಡ್ಸ್, ಇಲ್ಲಿ ಒಂದು ಕಡೆ ನಿಲ್ಸೋಕ್ಕೆ ಒಂದು ಚೂರೇ ಚೂರು ಜಾಗ ಇಲ್ಲ. ಇಲ್ಲೆಲ್ಲ ನಿಲ್ಸೋಕ್ಕೆ ಗೊತ್ತಿಲ್ಲ, ರೋಡ್ ಸೈಡ್ ಅಲ್ವಾ, ಪಾರ್ಕಿಂಗೇ ಜಾಗ ಇಲ್ಲ. ಇವಾಗಂತೂ ಎಲ್ಲ ಕಡೆನೂ ಅಷ್ಟೇ ಆಗೋಗ್ಬಿಟ್ಟಿದೆ. ಸಂತೆ ತೋರ್ಸೋಣ ಅಂತ, ವಿಟ್ಲ ಸಂತೆ. ಏ ಜಾಸ್ತಿ ಎಂಥದ್ದು ಇಲ್ಲ ಇಲ್ಲಿ. ಹಾಂ ಇದೆ ನೋಡಿ, ಇಲ್ಲೇ ಇಲ್ಲೇ ನೋಡಿ ಸಂತೆ ಕಾಣಿಸ್ತಿದ್ಯಾ? ಈ ಕಡೆಯಿಂದ ಆ ಕಡೆವರೆಗೂ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ವಿಟ್ಲ ಸಂತೆ. ನೋಡ್ತಾ ಇರೋದಲ್ಲ, ಬಂದಿರೋದು. ನಾನು ಯಾವತ್ತೂ ಬಂದಿಲ್ಲ, ಜಸ್ಟ್ ನೋಡಿದ್ದೆ ಹಾಗೆ ಪಾಸ್ ಆಗ್ತಾ ಅಷ್ಟೇ. ಫ್ರೆಂಡ್ಸ್, ಇವಾಗ ನಾವು ಸಂತೆ ಕಡೆ ಹೊರಟಿದ್ದೀವಿ. ಇವರು ಇನ್ನೊಂದು ಪಂಪ್ ಒಂದಿತ್ತು ನಮ್ಮದು ರಿಪೇರಿಗಿರೋದು, ಹಾಗಾಗಿ ಅದನ್ನು ಕೊಡೋಕ್ಕೆ ಅಂತ ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಕಾರಲ್ಲೇ ಇತ್ತದು, ಬಾಕಿ ಆಗಿಬಿಡ್ತು. ನಾವು ಈ ಕಡೆ ಬಂದ್ವಿ. ಬನ್ನಿ ಹೋಗೋಣ, ಸಂತೆ ನೋಡೋಣ ಹೆಂಗಿದೆ ಅಂತ. ನಾನಂತೂ ವಿಟ್ಲ ಸಂತೆಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ. ನಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಇನ್ನು ಹ್ಞೂ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ಫ್ರೆಂಡ್ಸ್ ನೋಡಿ ಸಂತೆ ಹೇಗಿದೆ ಅಂತ, ನಮ್ಮೂರು ಸಂತೆ, ವಿಟ್ಲ ಸಂತೆ ಇದು.
ಈ ವ್ಲಾಗ್ ಬಂದುಬಿಟ್ಟು ಸೋಮವಾರ ಮತ್ತು ಮಂಗಳವಾರದಾಯ್ತಾ. ನಾನು ವಿಡಿಯೋ ಮಾಡಿದ್ದೆ, ಬಟ್ ಎಡಿಟ್ ಮಾಡೋಕ್ಕೇ ಆಗಿರಲಿಲ್ಲ. ನನಗೂ ಯಾಕೋ ಒಂದು ಸ್ವಲ್ಪ ದಿನದಿಂದ ಸಿಕ್ಕಾಪಟ್ಟೆ ತಲೆನೋವು ಶುರು ಆಗಿಬಿಟ್ಟಿತ್ತು. ಹಾಗಾಗಿ ಏನು ಒಂದು ಸ್ವಲ್ಪ ಕೂಡ ಎಡಿಟಿಂಗ್ ಏನೂ ಮಾಡಿರಲಿಲ್ಲ. ಹಾಗೆ ಸ್ವಲ್ಪ ಲೇಟಾಗಿಯೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಲೈಕ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ವಿಟ್ಲ ಸಂತೆಗೆ ಬಂದಿದ್ದೀವಿ. ವಿಟ್ಲ ಸಂತೆಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಹೀಗೆ ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ ಸಂತೆ ದಿನ ಬಂದರೆ ಈ ಕಡೆ, ಬಟ್ ಸಂತೆಗೆ ಯಾವತ್ತೂ ಬಂದಿರಲಿಲ್ಲ. ಹಾಗೆಯೇ ಇಲ್ಲಿ ಇವಾಗ ವಿಟ್ಲ ಸಂತೆಗೆ ಬಂದಿರೋದು. ಸ್ವಲ್ಪ ನಾವು ಏನು ಮಾಡ್ತೀವಿ ಅಂತಂದರೆ ಸಂತೆಯಲ್ಲಿ ಫ್ರೆಶ್ಶಾಗಿ ಸಿಗುತ್ತೆ ಈ ಸೊಪ್ಪುಗಳೆಲ್ಲ, ಹಾಗಾಗಿ ಸೊಪ್ಪುಗಳೆಲ್ಲ ಜಾಸ್ತಿ ತೊಗೊಳ್ತಾ ಇರ್ತೀವಿ ಸಂತೆಯಲ್ಲಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಅದೆಲ್ಲ ಬೇಕಾಗಿರೋ ತರಕಾರಿ ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಶ್ರೀನಿವಾಸ ಕಲ್ಯಾಣೋತ್ಸವ ಇದೆ ನಾಡದ್ದು. ಯಾವಾಗ ನೋಡಿ, ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ. ಇವಾಗ ನಾವು ಬಂದಿರೋದು ದೇವಸ್ಥಾನಕ್ಕೆ. ಪುತ್ತೂರಿಗೆ ಬಂದಿದ್ವಲ್ಲ, ಹಾಗೆ ದೇವಸ್ಥಾನಕ್ಕೆ ಬರೋಣ ಅಂತ ಬಸ್ ಹೋಗ್ತಾ ಇದ್ದೀವಿ. ಇವಾಗ ಎಲ್ಲರ ಪ್ರಿಪರೇಷನ್ಸ್ ನಡೀತಾ ಇದೆ ಫ್ರೆಂಡ್ಸ್. ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ಇಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಮೂರು ವರ್ಷದಿಂದ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಈ ವರ್ಷನೂ ಇದೆ, ನೋಡಬೇಕು. ಆದರೆ ನಾವು ಕೂಡ ಬರೋಣ ಅಂತ ಅಂದ್ಕೊಂಡಿದ್ವಿ, ಗೊತ್ತಿಲ್ಲ ಆಗುತ್ತಾ ಇಲ್ಲೋ ಬರೋಕ್ಕೆ ಅಂತ. ಇವಾಗಂತೂ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಅಲ್ಲಿಂದ ಇವಾಗ ಹಾಂ
ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟು. ಇವಾಗ ಬಂದಿರೋದು ರಿಲಯನ್ಸ್ ಮಾರ್ಟ್ಗೆ. ಸ್ವಲ್ಪ ಗ್ರೋಸರೀಸು ಕೆಲವೊಂದಿಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ.
ಮುಕ್ಕು ಮಾಡ್ತೀಯಾ?
ಇದಿಷ್ಟು ಅಲ್ಲದೆ ಬೆ ಹಸ್ಬೆಂಡ್ಗೆ ಬೇರೆ ಕೆಲಸಗಳೆಲ್ಲ ಆಯಿತು. ಇದೆಲ್ಲ ಆಗಿ ನಾವು ಮನೆಗೆ ರೀಚ್ ಆಗುವಷ್ಟರಲ್ಲಿ ಹತ್ತತ್ರ ಏಳುವರೆ ಹತ್ತತ್ರ ಆಗಿಬಿಟ್ಟಿತ್ತು. ಆ್ಯಂಡ್ ಇದು ಹೀಗಿತ್ತು ನೋಡಿ ನಮ್ಮ ಇವತ್ತಿನ ದಿನ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್. ಇನ್ನು ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.